Welcome to my blog. ಎಲ್ರಿಗೂ ನನ್ನ ಬ್ಲಾಗಿಗೆ ಸ್ವಾಗತ. ಸೊ ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಧರ್ಮಸ್ಥಳದ ತುಲಾಭಾರ ಬ್ಲಾಗ್. ಅಂದರೆ ನನ್ನ ಕಂದಗೆ ಪ್ರತಿ ವರ್ಷ ತುಲಾಭಾರ ಮಾಡಿಸ್ತೀನಿ ಧರ್ಮಸ್ಥಳದಲ್ಲಿ, ಅವಳಿಗೆ ಹದಿನೆಂಟು ವರ್ಷ ಆಗೋವರೆಗೂ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೆ. ಸೊ ಇವಾಗ ಒಂದು ವರ್ಷ ಆಯಿತು. ಸೊ ಮೊದಲ ವರ್ಷದ ತುಲಾಭಾರ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನಾನು, ನಮ್ಮ ಅತ್ತೆ, ನಮ್ಮ ಮಾವ ಇಷ್ಟೇ ಜನ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ ಬರಲಿಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಇದ್ದರು ಅಂತ. ಬಟ್ ಲೇಟ್ ಮಾಡೋದು ಬೇಡ, ದೇವ್ರ ಕಾರ್ಯಗಳನ್ನ ಲೇಟ್ ಮಾಡೋದು ಬೇಡ ಅಂತ, ಮುಂದಕ್ಕೆ ಹಾಕೋದು ಬೇಡ ಅಂತ. ಹೇಗಿದ್ರು ಬಕ್ರೀದ್ ಅಂತ ರಜೆ ಇತ್ತಲ್ವ, ತೋ ಸೊ ಸ್ಯಾಟರ್ಡೇ ಸಂಡೇ ಎರಡು ದಿನ ನನಗೆ ರಜೆ ಇತ್ತು. ಸಂಡೇ ನಾರ್ಮಲಿ ರಜೆ ಇರುತ್ತೆ, ಸ್ಯಾಟರ್ಡೇ ಬಕ್ರೀದ್ ಅಂತ ರಜೆ ಇತ್ತಲ್ಲ. ಸೊ ಅದರಿಂದ ತಡ ಮಾಡೋದು ಬೇಡ, ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಹೋಗ್ತಾ ಇದ್ದೆ. ಇಲ್ಲಾಂದರೆ ನಾನು ರಜೆ ಹಾಕಬೇಕಾಗುತ್ತೆ ನನ್ನ ವರ್ಕಿಗೆ. ಸೊ ಅದು ನನಗೆ ಇಷ್ಟ ಇಲ್ಲ. ಅಂದರೆ ತುಂಬ ಹಾಲಿಡೇಸ್ ಹಾಕ್ಬಿಟ್ರೆ ಲಾಸ್ಟ್ ಲಾಸ್ಟಿಗೆ ಎಮರ್ಜೆನ್ಸಿ ಹಾಲಿಡೇ ಇದ್ದರೂ ಕೂಡ ವರ್ಕ್ ಮಾಡೋ ಪ್ಲೇಸಲ್ಲಿ ರಜೆ ಕೊಡಲ್ಲ. ಸೊ ಅದರಿಂದ ಬೇಡ ಅಂತ ಇವಾಗಲೇ ಹೊರಟಿದ್ದೀನಿ. ನಾವು ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಹೊರಟಿದ್ದೀವಿ. ಸೊ ಎರಡು ಗಂಟೆವರೆಗೂ ಮಗುಗೆ ಮುಡಿ ಕೊಡೋದಕ್ಕೆ ಟೈಮಿಂಗ್ಸ್ ಇರುತ್ತೆ ಅಂತ. ಸೊ ಮುಡಿನೂ ಕೊಟ್ಬಿಟ್ಟು ಮತ್ತು ತುಲಾಭಾರ ಕೂಡ ಮಾಡಿಸ್ಬೇಕು. ತುಲಾಭಾರ ನಾವು ಯಾವತ್ತೂ ಮಾಡಿಸಿಲ್ಲ ಮಗುಗೆ. ಸೊ ಹಾಗಾಗಿ ನನಗೆ ಅಷ್ಟು ಐಡಿಯಾ ಇಲ್ಲ, ಈವನ್ ನಮ್ಮ ಅತ್ತೆಗೂ ಅಷ್ಟು ಐಡಿಯಾ ಇಲ್ಲ, ನಮ್ಮ ಮಾವಗೂ ಅಷ್ಟು ಐಡಿಯಾ ಇಲ್ಲ. ಸೊ ಅಲ್ಲೇ ಹೋಗ್ಬಿಟ್ಟು ನಾವು ಚೆಕ್ ಮಾಡೋಣ, ಎಷ್ಟು ಗಂಟೆಗೆ ಮಾಡ್ತಾರೆ ಏನು ಅಂತ ವಿಚಾರಿಸ್ಕೊಳ್ಳೋಣ ಅಂತ ನಾವು ಇವಾಗ ಹೋಗ್ತಾ ಇದ್ದೀವಿ. ನಾವು ರೀಚ್ ಆದಾಗ ಒನ್ ತರ್ಟಿ ಆಗಿತ್ತು, ಇನ್ನೊಂದು ಹಾಫ್ ಆನ್ ಅವರ್ ಇತ್ತು. ಅಷ್ಟೊತ್ತಿಗೆ ಮತ್ತೆ ಕ್ಲೋಸ್ ಮಾಡ್ತೀನಿ ಅಂತ ಅಂದಿದ್ರು ಮುಡಿ ಕೊಡೋದು. ಅದು ಕ್ಲೋಸ್ ಆದರೆ ಮತ್ತೆ ಓಪನ್ ಆಗೋದು ಮುಡಿ ಕೊಡೋದು ಐದು ಗಂಟೆಗೆ ಅಂತ ಹೇಳಿದ್ರು. ಸೊ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಮುಡಿ ಕೂಡ ನಾವು ಕೊಟ್ಟಾಯಿತು, ಬೇಗನೆ ಮುಡಿ ಎಲ್ಲ ಕೊಟ್ಟಾಯಿತು. ಸೊ ನೆಕ್ಸ್ಟು ನಾವು ಇವಾಗ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಸೊ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ದರ್ಶನನೂ ಕೂಡ ನಮಗೆ ಅವತ್ತಿನ ದಿನ ಆಯಿತು. ಬಟ್ ಅವತ್ತಿನ ದಿನ ಆಗಿದ್ದು ದರ್ಶನ ತುಂಬ ಹಾರಿಬಲ್ ಅನಿಸ್ಬಿಡ್ತು. ಯಾಕೆಂದರೆ ಅಷ್ಟೊಂದು ಜನ ಇದ್ದರು, ರಶ್ ಇತ್ತು ತುಂಬಾ. ನಾನು ಯಾವತ್ತೂ ಇಷ್ಟೊಂದು ರಶ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಧರ್ಮಸ್ಥಳಕ್ಕೆ ಇದಕ್ಕೂ ಮುಂಚೆ ಕೂಡ ಹೋಗಿದ್ದೆ, but most of the time ನಾನು ಹೋಗಿದ್ದಾಗೆಲ್ಲ ಮಳೆಗಾಲ ಆಗಿತ್ತು. ಸೊ ಆದ್ದರಿಂದ ಏನು ಮಳೆಗಾಲದಲ್ಲಿ ಅಷ್ಟೊಂದು ರಶ್ ಇರ್ತಿರ್ಲಿಲ್ಲ. ಬಟ್ ಇವಾಗಂತೂ ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಕ್ಯೂ ಅಲ್ಲಿ ತುಂಬಾ ನಿಂತ್ಕೊಂಡ್ಬಿಟ್ವಿ. ನಮಗೆ ದರ್ಶನ ಅಂದರೆ ನಮಗೆ ಇವಾಗ ನಾವು ತುಲಾಭಾರ ಮಾಡಿಸ್ತಾ ಇದ್ದೀವಲ್ಲ, ಡೈರೆಕ್ಟ್ ದರ್ಶನ ಮಾಡ್ಬೋದು ನಾಳೆ ಅಂತ ಗೊತ್ತಿತ್ತು. ಬಟ್ ಸ್ಟಿಲ್ ಇವತ್ತು ಕೂಡ ದರ್ಶನ ಮಾಡೋಣ, ನಾಳೆ ಏನಾಗುತ್ತೋ ಏನೋ, ಹೆಂಗಿದ್ರು ಫ್ರೀ ಇದ್ದೀವಲ್ಲ, ಸೊ ಎಲ್ಲ ಇವತ್ತಿಲ್ಲೇ ಸ್ಟೇ ಮಾಡಬೇಕಲ್ಲ ಅಂತ ಹೋದ್ವಿ. ಬಟ್ ನಮಗೆ ಇಷ್ಟೊಂದು ರಶ್ ಇದೆ ಅಂತ ಗೊತ್ತಿರಲಿಲ್ಲ. ನಮ್ಮನ್ನೆಲ್ಲ ತೊಗೊಂಡೋಗಿ ಒಂದು ರೂಮಿಗೆ ಹಾಕ್ಬಿಟ್ಟು ಸೊ ಅಲ್ಲೇ ನಾವೆಲ್ಲ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಬಟ್ ಲಕ್ಕಿಲಿ ಏನು ಅಂದರೆ ಅಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಶಾಪ್ಸ್ಗಳು ಕೂಡ ಇಟ್ಟಿದ್ರು. ಸೊ ಪಾಪುಗೆ ನನಗೆ ಎಲ್ಲ ಸ್ನ್ಯಾಕ್ಸು ಕೂಡ ಏನೋ ಸಿಕ್ತು, ಸ್ವಲ್ಪ ತಿಂದ್ವಿ.
ಬಟ್ ಇಷ್ಟೊಂದು ಜನ ರಶ್ ಇರ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ನನಗೆ ಯಾವತ್ತೂ ಧರ್ಮಸ್ಥಳದಲ್ಲಿ ಇಷ್ಟೊಂದು ಕ್ಯೂ ಇರುತ್ತೆ ಅಂತ ಕೂಡ ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಆ್ಯಂಡ್ ಇಲ್ಲೇ ಒಂದು ಸ್ಪೆಷಲ್ ರೂಮ್ ಕೂಡ ಇತ್ತು, ಚೈಲ್ಡ್ ಕೇರ್ ರೂಮ್ ಕೂಡ ಇತ್ತು. ಅಂದರೆ ಮಗುಗೆ ಹಾಲು ಕುಡ್ಸೋದಾಗಿದ್ದರೆ, ಡೈಪರ್ ಚೇಂಜ್ ಮಾಡೋದಾಗಿದ್ದರೆ ಅಲ್ಲಿ ಹೋಗಿ ಮಾಡ್ಬೋದು ಅಂತ. ಸೊ ನಾನು ಕೂಡ ಅದನ್ನು ಯುಟಿಲೈಸ್ ಮಾಡಿಕೊಂಡೆ. ಸೊ ತುಂಬಾ ಚೆನ್ನಾಗಿತ್ತು ರೂಮ್ ಮಾತ್ರ, ತುಂಬಾ ಚೆನ್ನಾಗಿತ್ತು. ಸೊ ಅಂದರೆ ಮಕ್ಕಳಿದ್ರೆ ಈಗ ಏನಾದರೂ ತುಂಬ ರಶ್ ಇದ್ದರೆ, ಕ್ಯೂ ಇದ್ದರೆ, ಈ ಥರ ಏನಾದರೂ ರೂಮಲ್ಲಿ ಕೂಡಾಕಿದ್ರೆ ಸೊ ಆವಾಗ ಏನು ತೊಂದರೆ ಕೊಡುವಂಥ, ಅಂದರೆ ನಮಗೆ ಏನು ಆವಾಗ ತೊಂದರೆ ಆಗಲ್ಲ. ಸೊ ಆರಾಮಾಗಿ ನಾವು ಮೇಂಟೈನ್ ಮಾಡ್ಬೋದು. ಸೊ ಕ್ಯೂಯಿಂದ ಬಿಟ್ಟರು. ಸೊ ಇಂದ ಕ್ಯೂ ಅಂದರೆ ನಾವೇನು ರೂಮಲ್ಲಿದ್ವಿ ಅಲ್ಲಿ ಬಿಟ್ಟರು. ಅಲ್ಲಿಂದ ನೆಕ್ಸ್ಟ್ ನಾವು ಮತ್ತೆ ಹೋದಾಗ ಮತ್ತೆ ಕ್ಯೂ ಇತ್ತು. ಸೊ ಮತ್ತೆ ಕ್ಯೂ ಅಲ್ಲಿ ನಿಂತ್ಕೊಂಡು ಇವತ್ತು ಆಗ್ತೀವೋ ಇಲ್ವೋ, ದರ್ಶನ ನೋಡ್ತೀವೋ ಇಲ್ವೋ, ಎಂಟು ಗಂಟೆ ಆಗುತ್ತೇನೋ ಅಂದ್ಕೊಂಡ್ವಿ. ಬಟ್ ಇಲ್ಲ, ಫೈವ್ ತರ್ಟಿಗೆ ನಮಗೆ ದರ್ಶನ ಸಿಕ್ತು. ಸೊ ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ. ಸೊ ಬರಬೇಕಾದ್ರೆ ನನ್ನ ಕಂದ ಅವಳು ಈಗ ಇತ್ತೀಚೆಗೆ ಒನ್ ಮಂತ್ ಒಂದು ಫಿಫ್ಟೀನ್ ಡೇಸ್ ಆಯ್ತೇನೋ ವಾಕ್ ಮಾಡೋದನ್ನ ಕಲ್ತಿದ್ಲು. ಸೊ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅವಳು ವಾಕ್ ಮಾಡ್ತಿರೋದನ್ನ ಅಂತ ಅವಳ ಅವಳ ಹತ್ರ ವಾಕ್ ಮಾಡಿಸ್ತಾ ಇದ್ದೆ ಅವರ ತಾತನ ಜೊತೆ. ಸೊ ತುಂಬ ಚೆನ್ನಾಗಿ ವಾಕು ಕೂಡ ಮಾಡ್ತಾಯಿದ್ಲು. ನಮಗೆ ಗೊತ್ತಿತ್ತು ಅಂದರೆ ತುಲಾಭಾರ ಮಾಡಿಸಿದ್ರೆ ನೆಕ್ಸ್ಟ್ ಡೇ ನಮಗೆ ಡೈರೆಕ್ಟಾಗಿ ದರ್ಶನ ಸಿಗುತ್ತೆ, ಅಂದರೆ ಹೋಗ್ಬೋದು ಡೈರೆಕ್ಟಾಗಿ. ಇಷ್ಟೊಂದು ಕ್ಯೂ ಇರಲ್ಲ, ಕ್ಯೂ ಇರುತ್ತೆ ಬಟ್ ಇಷ್ಟೊಂದು ಇರಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ ಅಂತ. ಬಟ್ ಆದರೂ ಕೂಡ ನಾವು ಹೋಗಿದ್ವಲ್ಲ, ಸುಮ್ಮನೆ ಹೇಗಿದ್ರು ಈಗ ಸಹ ನಾಳೆ ಬೆಳಗ್ಗೆ ಬೆಳಗ್ಗೆಗೆ ತುಲಾಭಾರ ಮಾಡಿಸ್ಬೇಕು ಅಂತಂದರು, ಟಿಕೆಟ್ ತೊಗೋಬೇಕು, ಇವಾಗ ನಾಳೆ ಮಾಡಿಸ್ಬೇಕು ಅಂದರು. ಸೊ ಏನಕ್ಕೆ ಸುಮ್ಮನೆ ಆಚೆ ಕಡೆ ಏನು ಮಾಡೋದು ಧರ್ಮಸ್ಥಳದಲ್ಲಿ ಅಂತ ಹೋಗೋಣ ದರ್ಶನಕ್ಕೆ ಅಂತ ಹೋದ್ವಿ. ಸೊ ಐದು ಗಂಟೆಗೆಲ್ಲ ದರ್ಶನ ಎಲ್ಲ ಆಯಿತು. ಸೊ ಅಲ್ಲೇ ಸುತ್ತಮುತ್ತ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ, ಧರ್ಮಸ್ಥಳದಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಒಂದು ಸೆವೆನ್ ಸೆವೆನ್ ತರ್ಟಿ ಹಂಗೆ ಊಟಕ್ಕೆ ಹೋದ್ವಿ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಎಕ್ಸ್ಪೆಷಲಿ ಪಾಯಸ ಕೊಟ್ರಲ್ಲ, ಅದಂತೂ ನನ್ನ ಫೇವ್ರೇಟ್ ಆಗಿಬಿಡ್ತು. ಅಷ್ಟೊಂದು ಪಾಯಸ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಅಂದರೆ ನಮ್ಮ ಊಟಕ್ಕೂ ಅಲ್ಲಿ ಊಟಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ may be coconut oil use ಮಾಡ್ತಾರೆ ಅನಿಸುತ್ತೆ. ಸೊ ನಾವು ರೆಗ್ಯುಲರಾಗಿ ಏನು ಫುಡ್ ತಿಂತೀವಿ ಅದಕ್ಕೂ ಕೂಡ ಅಲ್ಲಿಗೂ ಕೂಡ ಟೇಸ್ಟು ತುಂಬಾ ಡಿಫ್ರೆಂಟ್ ಅಂತ ನನಗೆ ಅನಿಸ್ತು. ಪಾಯಸ ಮಾತ್ರ ತುಂಬ ಚೆನ್ನಾಗಿತ್ತು. ಅನ್ನ ಸಾಂಬಾರು ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಅನ್ನ ಸಾಂಬಾರೆಲ್ಲ ಕೊಡ್ತಾರೆ ಧರ್ಮಸ್ಥಳದಲ್ಲಿ. ಊಟಕ್ಕೆ ಬೇರೆ ಮಾತೇ ಎಲ್ಲ ಚೆನ್ನಾಗಿರುತ್ತೆ. ಸೊ ಊಟನೂ ಆಯಿತು. ಇನ್ನೊಂದು ಸ್ವಲ್ಪ ಏನಾದ್ರು ಶಾಪಿಂಗ್ ಇದ್ದರೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಹೋದ್ವಿ. ಬಟ್ ನಮಗೆ ರೂಮೇ ಸಿಗಲಿಲ್ಲ, ಅದು ಮೇಜರ್ ಪ್ರಾಬ್ಲಮ್ ಆಯಿತು. ಸೊ ಎಲ್ಲ ಕಡೆ ರೂಮ್ ಬಿಕ್ ಬುಕ್ಕಾಗಿ ಹೋಗಿತ್ತು. ನಾವು ಎಷ್ಟು ಹುಡುಕಿದ್ರೂ ರೂಮ್ ಸಿಗಲಿಲ್ಲ. ಸೊ ನಾವೊಂದು ಫೋರ್ ಫೈವ್ ಕಿಲೋಮೀಟರ್ಸ್ ತುಂಬ ದೂರ ಹೋಗಿ ರೂಮ್ ಬುಕ್ ಮಾಡ್ಕೊಂಡ್ವಿ. ಸೊ ರೂಮ್ ಬುಕ್ ಮಾಡಿಕೊಂಡು ಅಲ್ಲೇ ಸ್ಟೇ ಮಾಡಿದ್ವಿ. ಪುಣ್ಯಕ್ಕೆ ಅಲ್ಲಿ ಬಿಸಿನೀರು ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ತುಲಾಭಾರ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ ತುಲಾಭಾರದ್ದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ. ಇಲ್ಲೂ ಕೂಡ ಸ್ವಲ್ಪ ಕ್ಯೂ ಇತ್ತು. ಅಂದರೆ ಸ್ವಲ್ಪ ನಾವು ಏಳು ಗಂಟೆಗೆ ಹೋಗಿದ್ವಿ, ತುಂಬ ಜನ ಆರು ಗಂಟೆಗೆ ಬಂದಿದ್ದರು. ಎಲ್ಲ ಟಿಕೆಟ್ ತೊಗೊಂಡಿರೋರನ್ನ ಮಾತ್ರ ಒಳಗಡೆ ಬಿಡ್ತಾಯಿದ್ರು. ಟಿಕೆಟ್ ಇನ್ನೂ ಓಪನ್ ಆಗಿರಲಿಲ್ಲ, ಎಂಟು ಗಂಟೆಯಿಂದ ಮತ್ತೆ ಟಿಕೆಟ್ ಓಪನ್ ಆಗ್ತಾಯಿತ್ತು. ಸೊ ಎಂಟು ಗಂಟೆಗೆ ಒಳಗಡೆ ಬಿಟ್ಟರು. ಎಂಟು ಗಂಟೆಗೆ ಹೋಗಿ ತುಲಾಭಾರನೆಲ್ಲ ಮುಗಿಸ್ಕೊಂಡ್ವಿ. ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಧರ್ಮಸ್ಥಳದ ಇನ್ಸೈಡ್ ಎಲ್ಲೂ ಕೂಡ ವೀಡಿಯೋ ಶೂಟಿಗೆ ಅಲೋನೇ ಇಲ್ಲ, ತುಂಬ ರೆಸ್ಟ್ರಿಕ್ಟ್ ಮಾಡ್ತಾರೆ. ಒಂದು ಸ್ವಲ್ಪನೂ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಸೊ ಔಟ್ಸೈಡ್ ಮಾತ್ರ ನನಗೆ ಶೂಟ್ ಮಾಡೋಕ್ಕಾಗಿದ್ದು.